ತಗ್ಲಿನ ಮೊನ್ನೆ ಯಾರು ಈ ದಾರಿನ ಬಿಡಿಸ್ಬಿಟ್ಟು ಪಾಪ ಈ ನಾಗಶೇಕರು ತಿಂಗಳ್ಗಟ್ಟಲೆ ಬೇರೆ ಯಾವ ಪಿಕ್ಚರ್ಗೆ ಒಪ್ಕೊಳ್ಳಂಗಿಲ್ಲ ನಾನು ಅಂತ ನಾಣಿ ಅಳ್ತಾ ಇದ್ರು ನೋಡಿ ಈ ಬಿಳಿ ದಾರಿ ಬಿಟ್ಬಿಟ್ಟು ಮನೇಲಿ ಕೂಡ ಸೇರಿಸ್ತಾ ಇಲ್ವಂತೆ ಶೂಟಿಂಗ್ ಎಲ್ಲರಿಗೂ ನಮಸ್ಕಾರ ಹಾಂ ಹಲೋ ನಾನು ಮಾತಾಡ್ತಾ ಇದ್ದೀನಿ ಸಂಜು ವೆಟ್ಸ್ ಗೀತಾ ಪಾಟು ಸರ್ ಈ ನಾಗಶೇಖರ್ ಅಂದ ತಕ್ಷಣವೇ ಥಿಯೇಟ್ರ್ ಫುಲ್ ಮಳೆ ಅಂತಲೇ ಅರ್ಥ ಸರ್ ಅದು ಯಾಕಂದರೆ ಒಂದು ಏನೋ ಒಂದು ಮೂಡ್ ಇಟ್ಕೊಂಡೇ ಅವರು ಶೂಟಿಂಗ್ ಮಾಡ್ತಾರೆ ಈ ಸಿನಿಮಾ ಅವರಿಗೆ ಫಲ ಕೊಡುತ್ತೆ ಕೊಟ್ಟೆ ಕೊಡುತ್ತೆ ಅಂದರೆ ಅವರ ಹಾರ್ಡ್ ವರ್ಕ್ ಎಲ್ಲ ಟೀಮಿನ ಎಲ್ಲ ಹಾರ್ಡ್ ವರ್ಕ್ ಇದೆಯಲ್ಲ ಎಲ್ಲೆಲ್ಲಿ ಸರ್ ಬರೀ ಸಿಡ್ಲಿಗಟ್ಟ ಹೇಳ್ಬಿಟ್ಟು ಹೋಗ್ಬಿಟ್ರೆ ಅವರು ಕಷ್ಟಪಟ್ಟು ಅವರು ನಾವಲ್ಲಿ ಯಾವುದೋ ಒರಿಜಿನಲ್ ರೇಷ್ಮೆ ಗೂಡು ರೇಷ್ಮೆ ಮಾರೋ ಜಾಗ ಇದು ಇದಾಗ್ತಾರಲ್ಲ ಆ್ಯಕ್ಷನ್ ಬಿಡ್ತಾರಲ್ಲ ಆಕ್ಷನ್ ಹಾಕೋ ಕರ್ಕೊಂಡು ಕರ್ಕೊಂಡೋಗ್ಬಿಟ್ಟವ್ರೆ ಆ ಜನರ ಮಧ್ಯೆ ಅಯ್ಯಪ್ಪ ಅಯ್ಯ ನಮ್ಮ ಹೆಗ್ಡೆಯವ್ರ ಬೇರೆ ಫುಲ್ಲು ವೈಡ್ ಹಾಕ್ಕೊಂಡು ಆ ಜನ ಬಿಡ್ತಾ ಇಲ್ಲ ಆ ಇದ್ದಾರೆ ಆ ರೇಷ್ಮೆ ಆ ಹುಳ ನಮ್ಮ ರೇಷ್ಮೆ ಉಟ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಆದರೆ ಅದನ್ನು ಆ ಪ್ರೋಸೆಸ್ಸು ಆ ಹುಳ ಆ ಗೂಡೆಲ್ಲ ನೋಡಿಬಿಟ್ರೆ ಆ ಸ್ಮೆಲ್ಲು ಅಯ್ಯಪ್ಪ ನಾನು ಊಟನೇ ಮಾಡಿಲ್ಲ ಅವತ್ತಿನ ದಿನ ಸಾಧ್ಯನೇ ಇಲ್ಲ ಅಷ್ಟು ಕಷ್ಟಪಟ್ಟು ಒಂದು ರೇಷ್ಮೆನ ರೆಡಿ ಮಾಡ್ತಾರೆ ಅಲ್ಲಿ ಆ ಕಷ್ಟನ ಅಲ್ಲ ಒರಿಜಿನಲ್ ಆಕ್ಷನ್ ಹಾಕೋ ಜಾಗ ಆಮೇಲೆ ಆ ಹುಳುಗಳು ಇದ್ದಂಥ ನನಗೇನು ಅನಿಸ್ತು ಅಂದರೆ ಇದು ಪ್ಯಾಟ್ರನ್ನೇ ಹೊಸ್ತಾಗಿದೆ ಅಂತ ರೆಗ್ಯುಲರಾಗಿ ಸಂಜೆ ಬೆಡ್ಸ್ಗಿಟ್ಟ ಆತು ಒಂದು ಪಾರ್ಟ್ ಒನ್ ಆ ಥರ ಇಲ್ಲ ಇದ್ರೂ ಇದರ ರೂಟಿಂಗೇ ಬೇರೆ ಥರ ಇದೆ ಬೇರೆ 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 ಹೊಸ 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 ವಿಷನ್ಸ್ನ ಈ ಸಲ ಕಂಡು ಹಿಡ್ದಿದ್ದಾರೆ ನಾಗ ನಾಗಶೇಖರವರು ಈಗ ನಮ್ಮ ಮೈನಾಲ ಮಾಡಿದಾಗ ದೂದ್ ಸಾಗರು ಆಮೇಲೆ ಸಂಜೀವಟ್ಸ್ಗೀತಾ ಮ್ಯ ಇದು ಅದು ಯಾವುದು ಊರದು ಬೀದರು ಅದೆಲ್ಲ ಮಾಡಿದಾಗ ಈ ಹಾಡ್ ವರ್ಕು ಈ ಸಿನಿಮಾದಲ್ಲಿ ಪರ್ಟಿಕ್ಯುಲರಾಗಿ ನಾಗಶೇಖರದ ಹಾರ್ಡ್ ವರ್ಕ್ ಸರ್ ನಿರ್ಮಾಪಕರ ಸಾಥು ತುಂಬ ಚೆನ್ನಾಗಿ ಖರ್ಚು ಮಾಡಿ ಸುಮ್ಮನೆ ಫಾರಿನೆಲ್ಲ ಹೋಗಿ ಶೂಟ್ ಮಾಡೋದಂದರೆ ಲಕ್ಷಾಂತರ ರೂಪಾಯಿ ಬೇಕು ಅದಕ್ಕೆ ಕೋಟ್ಯಾಂತ್ ರೂಪಾಯಿ ಬೇಕು ಅಷ್ಟು ದಿವಸ ಹೋಗಿ ಶೂಟ್ ಮಾಡಿದೆ ಶೂಟ್ ಮಾಡೋದು ಒಂದೇ ಇಲ್ಲ ಅದನ್ನೆಲ್ಲ ಮ್ಯಾಚ್ ಮಾಡೋದಿದಿಲ್ಲ ಅವರ ಹಾರ್ಡ್ ವರ್ಕು ಇತ್ತೀಚಿನ ದಿನಗಳಲ್ಲಿ ನೀವು ಕೇಳ್ತಾ ಇದ್ದೀರಾ ಏನು ಅವ್ರನ್ನ ತುಂಬ ಚೆನ್ನಾಗಿ ತೋರಿಸಿದ್ರಿ ಆಮೇಲೆ ರಚಿತಾ ಅವ್ರನ್ನ ಹೆಂಗೆ ತೋರಿಸಿದ್ರಿ ಅಂತ ಕೇಳ್ತಾಯಿದ್ರೆ ಇದ್ದಾರೆ ಚೆನ್ನಾಗಿದ್ರು ಅವರು ಚೆನ್ನಾಗಿ ತೋರಿಸಿದ್ರು ಈಚಿನ ಕರೆಕ್ಟ್ ನೀವು ಕೇಳಿದ ಪ್ರಶ್ನೆ ಇತ್ತೀಚಿನ ಈ ಒಂದು ಏನೋ ಒಂದು ಹತ್ತು ವರ್ಷನೇ ಅಥವಾ ಒಂದು ಎಂಟು ವರ್ಷ ಅಂತ ಹೇಳ್ಬೋದು ಈ ಎಂಟು ವರ್ಷದಲ್ಲಿ ಇಂಥ ಬ್ಯೂಟಿ ಹೀರೋಯಿನ್ ನಾನಂತೂ ನೋಡಿಲ್ಲ ಸರ್ ನೀವು ನೋಡಿದ್ದೀರಾ ಹೇಳಿ ಒಬ್ಬರು ಇಲ್ಲ ಬೇರೆಯವ್ರಿಗೆ ಇಲ್ಲ ಸೊ ಇನ್ನೂ ಚೆನ್ನಾಗಿ ತೋರಿಸಿರ್ತಾರೆ ಒಳ್ಳೆ ಬ್ಯೂಟಿ ಹೀರೋಯಿನ್ ಇದ್ದಾಗ ಅದೇ ಥರ ಶಾರ್ಟ್ಸು ಬರುತ್ತೆ ಅದೇ ಥರ ಡೈರೆಕ್ಟ್ರಿಗೆ ಮೂಡು ಬರುತ್ತೆ ಹೀರೋಗಳಿಗೂ ಒಂದೇ ಒಳ್ಳೆ ಸಾಂಗ್ ಬರುತ್ತೆ ಒಳ್ಳೆ ಡ್ಯುಯೇಟ್ ಬರುತ್ತೆ ಒಳ್ಳೆ ಸಿನಿಮಾನೂ ಆಗುತ್ತೆ ಜೊತೆಗೆ ಇದು ಬೇರೆ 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 ಜಾಗಗಳೆಲ್ಲ ಆ ಸೈಕಲಲ್ಲಿ ಇದನ್ನು ಒತ್ಕೊಂಡು ಹೋಗೋದು ಪಾಪ ಅವರು ಒರಿಜಿನಲ್ ಆಗಿ ಈ ನಾಕ್ಷಕರು ಎಷ್ಟು ಕೆ ಜಿರ್ಬೋದು ಅದು ಎಪ್ಪತ್ತು ಕೆ ಜಿನ ತಲೆ ಮೇಲೆ ಒರೆಸಿ ಅದೇನದು ಟಿ ಎಸ್ ಬಿಟ್ಟು ಕೂರಿಸ್ಬಿಟ್ಟವ್ರೆ ಆಮೇಲೆ ನನ್ನ ತಲೆ ಮೇಲೆ ಓಡ್ಸೋಕೆ ಬರ್ತಾರೆ ಓ ಹೋಗ ಅದನ್ನು ನೋಡ್ಕೊಂಡು ಟಿ ವಿಯಸ್ ಹೆಂಗೆ ಹೋಗೋದು ನಾವು ಈ ಥರ ಪ್ರಯತ್ನಗಳು ತುಂಬ ನಡೆದಿದೆ ಈ ಸಿನಿಮಾದಲ್ಲಿ ಯಾವುದೋ ಸಂಜೀವರ್ಸಿ ಟು ಇದು ಬೇರೆ ಥರ ಕ ಕಲೆಯೂ ಇರೋಂಥ ಸಿನಿಮಾ ಇದು ನನಗೇನು ಫಸ್ಟ್ ಪಾರ್ಟ್ಗೂ ಇದಕ್ಕೂ ಲಿಂಕ್ ಇರ್ಬೋದು ಮತ್ತು ಕಥೆ ಅಂತ ತೊಗೊಂಡಾಗ ಇದು ಆಗಿದೆ ಬೇರೆ ಥರನೇ ಜಾನರಲ್ಲಿದೆ ಅಂತ ನನಗೆ ಸಿ ಎಲ್ ಸನ್ ಮಾಡ್ತಾರೆ ಎಲ್ಲರ ಕೋಆಪ್ರೇಷನ್ ನೋಡಿ ಎಲ್ಲ ನಮ್ಮ ಏನಮ್ಮ ಮೇಸರ ಮಾಡ್ತಾ ಉಂಟು ಅಲ್ಲ ನಮ್ಮ ದಾಡಿ ದಾಳಿ ದಾಡಿ ದಾಡಿ ಸೌನು ಇದೇ ನೀವು ಮ್ಯಾನೇಜರ್ ಮ್ಯಾನೇಜರಾಗಿದ್ದಿದ್ದಲ್ಲ ನೀವು ಫಸ್ಟ್ ಮ್ಯಾನೇಜರ್ ಆದವರು ಈಗ ಜೊತೇಲಿ ಅಸೋಸಿಯೇಟ್ ಆಗಿ ಜೊತೇಲಿ ಸೇರಿ ನಮ್ಮ ಗೌಡ್ರು ಹಾಂ ಅವ್ರು ಗೊತ್ತಾ ಶಿವನಿಯರು ಉಪೇಂದ್ರ ಸಿನಿಮಾ ಏನು ಮಾಡಿದ್ರು ಹಾಂ ಅವರು ಗೊತ್ತಾ ಎಲ್ಲ ದೊಡ್ಡ ದೊಡ್ಡ ಕಲಾವಿದ್ರು ಮಾಸ್ಕ್ಸು ಹಾಂ ನಾನೇ ನಾನೀಗಿಬ್ರು ಲೇಡೀಸು ಅಸಿಸ್ಟೆಂಟು ಅಲ್ಲಪ್ಪ ಅಲ್ಲಿ ಬರ್ದೇ ಬರ್ತಾರೆ ಇದೆಲ್ಲ ಆಗಿ ತುಂಬ ಚೆನ್ನಾಗಿ ಬಂದಿದೆ ಸಂಜು ಬೆಟ್ ಸಿಗೀತ ನಾನೇ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿದೆ ಮೈನಾನು ನಾನೇ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿದೆ ಈ ಸಿನಿಮಾದಲ್ಲಿ ಜೊತೆಲಿ ಎಲ್ಲ ಸಿನಿಮಾದಲ್ಲಿ ನಾನು ಜೊತೆ ಇದ್ದಿದ್ದೀನಿ ಕಿಟ್ಟಪ್ಪ ಈಸ್ ವರ್ಕ್ಡ್ ಹಾರ್ಡ್ ಈಗ ಮುಖ ಕಾಣ್ತಾ ಇದೆ ಪಾಪ ಅದು ಇದು ಏನದು ಗಡ್ಡ ಮೀಸೆ ಅವರಿಗೆ ರೇಷ್ಮೆ ಗೂಡು ಬಿಟ್ಟಂಗೆ ಬಿಟ್ಬಿಟ್ಟಿದ್ರು ಈಗ ಈಗ ಒಂದು ಸ್ವಲ್ಪ ತೆಗೆದ್ಬಿಟ್ಟು ಒರಿಜಿನಲ್ ಕೃಷ್ಣಪ್ಪ ಆಗೋರೆ ಅದರಿಂದ ನಿಮ್ಮೆಲ್ಲರ ಪ್ರೋತ್ಸಾಹ ಇವತ್ತು ಮುಗಿದಿದ್ದ ಸಿನಿಮಾ ಇನ್ನು ಮೇಲೆ ಅವ್ರಿಗೆ ಕೆಲಸ ಇರೋದು